ಈ ಒಂದು ಸಂದರ್ಭದಲ್ಲಿ ಬಂದಂತಹ ಎಲ್ಲ ಭಕ್ತಾದಿಗಳಿಗೆ ನಾವು ಸ್ವಾಗತವನ್ನ ಕೋರುತ್ತಾ ಇದ್ದೇವೆ. ಇದೇ ರೀತಿ ಇದ್ದುಕೊಂಡು ವಿಡಿಯೋ ಚಿತ್ರೀಕರಣವನ್ನ ಮಾಡಬೇಕಾಗಿ ವಿನಂತಿಯನ್ನ ಮಾಡುತ್ತಾ ಇದ್ದೇವೆ. ತಮ್ಮ ಸಹಕಾರಕ್ಕೆ ಕ್ಷೇತ್ರಾಡಳಿತ ವತಿಯಿಂದ ಕೃತಜ್ಞತೆಗಳನ್ನು ಕೂಡ ಸಲ್ಲಿಸುತ್ತಾ ಭಕ್ತಾದಿಲಿನ ಸಹಕಾರವು ನಮ್ಮ ಮಾತೆಲ್ಲ ಈ ಸಂದರ್ಭಗಳು ಕೃತಜ್ಞತೆಯನ್ನು ಸಂದಾಯ್ತ ಮತ್ತೊಂದಿಲ್ಲ.
Side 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 ಪುನಿ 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 ಪುನಿ.
ಕಾರಣ ಏನು ಅಂತ ಹೇಳ್ತೀನಿ. ಮತ್ತು ಒಳಗಿರುವ ಎಲ್ಲ ದೇವರುಗಳು ಅವರು ಈ ಯಶಸ್ವಿಗೆ ಕಾರಣ ಆಗಿದ್ದಾರೆ, ನಾನಲ್ಲ. ನಾನು ಅಂತ ಹೇಳಿದರೆ ನನ್ನಂಥ ಮೂರ್ಖ ಈ ಜಗತ್ತಿನಲ್ಲಿ ಇಲ್ಲ ಅಂತ ಹೇಳಿದೆ ನಾನು. ಅದಕ್ಕೆ ಪ್ರತಿ ವರ್ಷ ಬನ್ನಿ, ನಿಮ್ಮಿಂದ ಈ ವೈಭವವನ್ನು ನೀವು ನಾವಲ್ಲ ಜಗತ್ತು ನೋಡ್ತದೆ ಅಂತ ಹೇಳಿದರೆ ಅದಕ್ಕೆ ದೇವರು ನಿಮಗೆ ಒಳ್ಳೆಯದು ಮಾಡ್ತಾರೆ, ನಿಮ್ಮ ಕುಟುಂಬಕ್ಕೆ ಒಳ್ಳೆಯದು ಮಾಡ್ತಾರೆ, ನಿಮ್ಮ ಮಕ್ಕಳಿಗೆ ಎಲ್ರಿಗೆ ಒಳ್ಳೆಯದು ದೇವರು ಮಾಡ್ತಾರೆ.
ಈ ಸಲದ ದಸರಾ ಸಂದೇಶ ಏನು ನಿಮ್ಮ?
ಈ ಸಲದ ದಸರಾ ಇಲ್ಲಿಯೇ ಸೀಮಿತ ಆಗುವುದಿಲ್ಲ, ಇದು ಮುಂದುವರಿಕೊಂಡು ಹೋಗ್ತದೆ. ಅದಕ್ಕೆ ಹೇಳಿದೆ ನಾನು, ಯಾರು ಇದನ್ನು ನಿಲ್ಲಿಸಲಿಕ್ಕೆ ಆಗುವುದಿಲ್ಲ ಅಂತ. ನಿಮ್ಮನ್ನು ಯಾರು ಕರೆದಿದ್ದಾರೆ? ನಾನು ಕರೀಲಿಲ್ಲ. ಯಾಕೆ ನೀವು ಬಂದ್ರಿ? ಆ ದೇವಿ ಮತ್ತು ಎಲ್ಲ ದೇವರುಗಳು ಇಲ್ಲಿದ್ದದ್ದು ನಿಮ್ಮನ್ನು ಎಳೆದು ತಂದು ನೋಡಿ, ನಿಮ್ಮ ಶಕ್ತಿ ಎಷ್ಟು ಅಂತ ನೋಡಿಯಪ್ಪ ಅಂತ ಕರೆದು ಎಳೆದುಕೊಂಡು ಬಂದಿದ್ದಾರೆ ಇಲ್ಲೆಲ್ಲ ದೇವರುಗಳು.